ನಲ್ಲಿ ನಕಲಿ ಲೈಸೆನ್ಸ್ ಪಡೆದು ಬಾರ್ ಅಂಡ್ ರೆಸ್ಟೋರೆಂಟ್ ನ ಆರಂಭ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಏನು ನಕಲಿ ಲೈಸೆನ್ಸ್ ಅನ್ನ ಪಡೆದು ಬಾರ್ ಅಂಡ್ ರೆಸ್ಟೋರೆಂಟ್ ಆರಂಭವಾಗಿದೆ. ಬೆಂಗಳೂರು ನಗರ ಬಿಟಿಎಂ ಲೇಔಟ್ ನ ಸರ್ಕಲ್ ನಲ್ಲಿ ಈ ಬಾರ್ ಅಂಡ್ ರೆಸ್ಟೋರೆಂಟ್ ಆರಂಭವಾಗಿರುವಂತದ್ದು. ಹೋಮದೇವನಹಳ್ಳಿ ಗ್ರಾಮದಲ್ಲಿ ಶುರುವಾಗಿರುವಂತಹ C L seven bar and restaurant. ಈ ಬಾರ್ ಅಂಡ್ ರೆಸ್ಟೋರೆಂಟ್ ವಿರುದ್ಧ ಈಗ ಬಹಳಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅನಧಿಕೃತ ಕಟ್ಟಡದಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ತಲೆ ಎತ್ತಿದೆ. ದೂರು ಕೊಟ್ಟರು ಅಧಿಕಾರಿಗಳು ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅಬಕಾರಿ ಇಲಾಖೆ ಅಧಿಕಾರಿಗಳು ಕ್ಯಾರೆ ಅಂತ ಇಲ್ಲ. ಬಾರ್ ಆರಂಭಕ್ಕೆ ಸಾಥ್ ಕೊಡ್ತಾ ಇದ್ದಾರೆಯೇ ಅಬಕಾರಿ ಅಧಿಕಾರಿಗಳು ಅನ್ನೋ ಒಂದು ಪ್ರಶ್ನೆ ಈಗ ಇಲ್ಲಿ ಕಂಡು ಬರ್ತಾ ಇದೆ. ಬಾರ್ ಮಾಲೀಕರ ವಿರುದ್ಧವೂ ಕೂಡ ಸುತ್ತಮುತ್ತಲಿನ ಗ್ರಾಮಸ್ಥರು ಕಿಡಿ ಕಾರ್ತಿದ್ದಾರೆ. ಬೆಂಗಳೂರು ನಗರ ಬಿಟಿಎಂ ಲೇಔಟ್ನ ಸರ್ಕಲ್ನಲ್ಲಿ ನಕಲಿ ಲೈಸೆನ್ಸ್ ಪಡೆದು ಸಿಎಲ್ ಸೆವೆನ್ ಅನ್ನೋ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಆರಂಭವಾಗಿದೆ ಅನ್ನೋ ಒಂದಷ್ಟು ಆರೋಪಗಳು ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಾ ಇದೆ. ಅನಧಿಕೃತ ಕಟ್ಟಡದಲ್ಲಿ C L seven bar and restaurant ಆರಂಭಿಸಲಾಗಿದ್ದು ಯಾವುದೇ ಲೈಸೆನ್ಸ್ ಪಡೆದಿಲ್ಲ ಅಂತ ಗ್ರಾಮಸ್ಥರು ಆರೋಪವನ್ನ ಮಾಡ್ತಾ ಇದ್ದಾರೆ. ನಂಜೇಗೌಡ ಎಂಬ ಹೆಸರಿನಲ್ಲಿ ಹೋಮದೇವನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಶುರುವಾಗಿದೆ ಈ ಬಾರ್ ಅಂಡ್ ರೆಸ್ಟೋರೆಂಟ್. ಯಾವುದೇ ಲೈಸೆನ್ಸ್ ಪಡೆದಿಲ್ಲ ಅನ್ನೋ ಒಂದು ದೂರು ಕೂಡ ಕೇಳಿ ಬಂದಿದೆ. ಅನಧಿಕೃತವಾಗಿ ಆರಂಭಿಸಲಿರುವಂತಹ ಈ ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನ ಕೂಡಲೇ ಬಂದ್ ಮಾಡಬೇಕು, ಈ ಸಂಬಂಧ ಕ್ರಮವನ್ನ ಜರುಗಿಸಬೇಕು ಅಂತ ಈಗ ಸ್ಥಳೀಯರು, ಸಾರ್ವಜನಿಕರು, ಗ್ರಾಮಸ್ಥರು ಎಲ್ಲರೂ ಕೂಡ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಲೈಸೆನ್ಸ್ ಅನ್ನ ಪಡೆದೆ ಪಡೆಯದೆ ನಕಲಿ ಲೈಸೆನ್ಸ್ ಪಡೆದು ಬಾರ್ ಅಂಡ್ ರೆಸ್ಟೋರೆಂಟ್ ನ ಆರಂಭ ಮಾಡಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದೀವಿ. ಆ ಅಂದ್ರೆ ಅಲ್ಲಿನ ಗ್ರಾಮಸ್ಥರೆಲ್ಲರೂ ಕೂಡ ಬಾರ್ ಅಂಡ್ ರೆಸ್ಟೋರೆಂಟ್ ವಿರುದ್ಧ ಬಹಳಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಒಂದು ಅನಧಿಕೃತ ಕಟ್ಟಡದಲ್ಲಿ ಈ ಬಾರ್ ಅಂಡ್ ರೆಸ್ಟೋರೆಂಟ್ ತಲೆ ಎತ್ತಿದೆ. ದೂರು ಕೊಟ್ಟರು ಅಧಿಕಾರಿಗಳು ಕೂಡ ಕ್ಯಾರೆ ಅಂತ ಇಲ್ಲ. ಹಾಗಾದ್ರೆ ಇಲ್ಲಿ ಅಧಿಕಾರಿಗಳು ಸಪೋರ್ಟ್ ಮಾಡ್ತಾ ಇದ್ದಾರಾ ಎಂಬ ಪ್ರಶ್ನೆ, ಅನುಮಾನ ಕೂಡ ವ್ಯಕ್ತವಾಗ್ತಿದೆ ಅಂತ ಈಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ.
नहीं बेटा, ये आपका भी सौ पीस है।
ಬಟ್ ಪ್ರೊಫೆಷನ್ನು ಲೀಗಲಾಗಿ ಆಗಿದೆ.
ಈಗೇನು ತೊಂದರೆ ಇಲ್ಲಲ್ಲ?
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಚಂದ್ರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚಂದ್ರು, ಈಗ ನಕಲಿ ಲೈಸೆನ್ಸ್ ಅನ್ನ ಪಡೆದು ಅನಧಿಕೃತ ಕಟ್ಟಡದಲ್ಲಿ ಈಗ ಬಾರ್ ಅಂಡ್ ರೆಸ್ಟೋರೆಂಟ್ ಓಪನ್ ಆಗಿದೆ ಅನ್ನೋ ಒಂದು ಆರೋಪಗಳನ್ನ ಸಾರ್ವಜನಿಕರು ಮಾಡ್ತಾ ಇರುವಂತದ್ದು. ಈಗ ನಿಜಕ್ಕೂ ಕೂಡ ಲೈಸೆನ್ಸ್ ಪಡೆದಿದ್ಯಾ ಪಡೆದಿಲ್ವಾ, ಏನ್ ಹೇಳ್ತಾ ಇದ್ದಾರೆ ಸಾರ್ವಜನಿಕರು?
ಆ ರಚನಾ, ಏನು ಆ, ಬೆಂಗಳೂರು ನಗರ ಏನು ಉಪಾಯುಕ್ತರಿಂದ ಈಗಾಗಲೇ ಏನು ಆ ಏನು ಪರ್ಮಿಷನ್ ಪಡೆದಿರ್ತಕ್ಕಂಥದ್ದು. ಏನು ಬಿ ಟಿ ಎಂ ಲೇಔಟ್ ನ ಸರ್ಕಲ್ ನಲ್ಲಿ ಉಮ್ಮನಹಳ್ಳಿ ಗ್ರಾಮದಲ್ಲಿ C L seven bar and restaurant ಈಗಾಗಲೇ ಏನು ಓಪನ್ ಮಾಡ್ಲಿಕ್ಕೆ ಏನು ಎಲ್ಲಾ ಸಿದ್ಧತೆಗಳು ಈಗಾಗಲೇ ಭರದಿಂದ ಸಾಗಿದೆ. ಆದ್ರೆ ಈ ಒಂದು ಬಾರ್ ಲೈಸೆನ್ಸ್ ಗೆ ಸಂಬಂಧಪಟ್ಟಂತೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಆ ಪರ್ಮಿಷನ್ ತೆಗೆದು ತೆಗೆದುಕೊಂಡಿದ್ದಾರೆ ಅಂತ ಗ್ರಾಮಸ್ಥರು ಆರೋಪ ಮಾಡಿ ಮಾಡಿರ್ತಕ್ಕಂಥದ್ದು. ಮುಖ್ಯವಾಗಿ ಇಲ್ಲಿನ ಗ್ರಾಮಸ್ಥರಾಗಿರುವ ಸ್ಥಳೀಯರು ಸಾಕಷ್ಟು ಬಾರಿ ಸಂಬಂಧಪಟ್ಟ ಇಲಾಖೆಗಳಿಗೆ, ರೆವೆನ್ಯೂ ಡಿ ಸಿ ಇಲಾಖೆ ಆಗಿರ್ಬೋದು ಅಥವಾ ಸಂಬಂಧಪಟ್ಟ ಉಪ ಉಪ ಅಬಕಾರಿ ಇಲಾಖೆ ಅಧಿಕಾರಿಗಳಾಗಿರ್ಬೋದು ಅಥವಾ ಸಂಬಂಧಪಟ್ಟಂತಹ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಎಲ್ಲರಿಗೂ ಕೂಡ ಮನವಿಯನ್ನ ಮಾಡಿದ್ದಾರೆ. ಮಾಡಿದಂತ ಸಂದರ್ಭದಲ್ಲಿ ಒಂಬತ್ತನೇ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಂದ ಎಕ್ಸೈಸ್ ಅಬಕಾರಿ ಇಲಾಖೆಗೂ ಸಹ ಒಂದು ಪತ್ರ ವ್ಯವಹಾರದ ಮೂಲಕ ವ್ಯವಹಾರವನ್ನ ಮಾಡಿದ್ದಾರೆ. ಈ ಒಂದು ಗ್ರಾಮದಲ್ಲಿ C L seven bar and restaurant ಮಾಡ್ಲಿಕ್ಕೆ ಗ್ರಾಮಸ್ಥರಿಂದ ಆ ತಕರಾರಿದೆ. ಮತ್ತೆ ಈ ಒಂದು ಏನು ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡ್ತಕ್ಕಂಥ ಕಟ್ಟಡವು ಕೂಡ ಅನಧಿಕೃತವಾಗಿದೆ ಅಂತ ಎಂಬ ಒಂದು ಪತ್ರ ವ್ಯವಹಾರದ ಮೂಲಕ ಆ ದೂರನ್ನ ನೀಡಿರ್ತಾರೆ. ಆದ್ರೆ ಈ ಒಂದು ಪತ್ರ ವ್ಯವಹಾರವನ್ನ ಲೆಕ್ಕಿಸದೆ ಅಬಕಾರಿ ಇಲಾಖೆ ಅಧಿಕಾರಿಗಳು ಆ bar and restaurant C L seven bar and restaurant ಗೆ ಪರ್ಮಿಷನ್ಸ್ ಅನ್ನ ನೀಡಿರ್ತಕ್ಕಂಥದ್ದು. ಯಾವುದೇ ಯಾವುದೇ ಒಂದು ಪರ್ಮಿಷನ್ಸ್ ಅನ್ನ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡಬೇಕಾದ್ರೆ ಸ್ಥಳೀಯ ಆಡಳಿತ ಮಂಡಳಿಯಿಂದ ಎನ್ ಒ ಸಿ ಅಂದ್ರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅನ್ನ ಆಗಿರ್ಬೋದು ಅಥವಾ ಆ ಕೆಲವೊಂದು ದಾಖಲೆಗಳನ್ನ ತೆಗೆದುಕೊಳ್ಬೇಕಾದ್ರೆ. ಆದ್ರೆ ಇಲ್ಲಿ ಗ್ರಾಮ ಪಂಚಾಯತಿಲಿ ಯಾವುದೇ ರೀತಿಯ ದಾಖಲೆಗಳನ್ನ ನೀಡಿಲ್ಲ ಅಂತ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹೇಳ್ತಾರೆ. ಆದ್ರೆ ಅಬಕಾರಿ ಇಲಾಖೆ ಅಧಿಕಾರಿಗಳು ಆ ಈ ತಮಗೆ ಗ್ರಾಮ ಪಂಚಾಯತಿ ಏನು ಕಾನೂನು ರೀತಿಯಾಗಿ ತೆಗೆದುಕೊಳ್ಳಬೇಕಾದ ಎಲ್ಲಾ ಏನು ಅರ್ಜಿ ದಾಖಲೆಗಳನ್ನ ನೀಡಿದ್ದಾರೆ. ಆ ಒಂದು ಕಾರಣಕ್ಕೆ ನಾವು ದಾಖಲೆಗಳ ಏನು ಲೈಸೆನ್ಸ್ ಅನ್ನ ನೀಡಿದ್ವಿ ಅಂತ ಅಬಕಾರಿ ಇಲಾಖೆ ಅಧಿಕಾರಿಗಳು ಹೇಳ್ತಾರೆ. ಆದ್ರೆ ಇಲ್ಲಿ ಗ್ರಾಮಸ್ಥರು ಸರ್ ಈ ಒಂದು ಗ್ರಾಮದಲ್ಲಿ ಸಾಕಷ್ಟು ಆ ಜನನಿಬಿಡ ಪ್ರದೇಶ ಇದೆ. ಇದು ಅನಧಿಕೃತ ಕಟ್ಟಡ ಮತ್ತೆ ಹಿಂದೆ ಒಂದು ಆ ಫ್ಯಾಕ್ಟರಿ ಕೂಡ ಇದೆ. ಅಂದ್ರೆ ಆ ಸಾಕಷ್ಟು ಮಹಿಳೆಯರು ಕೆಲಸ ಮಾಡಿರ್ತಕ್ಕಂತ ಒಂದು ಫ್ಯಾಕ್ಟರಿ ಕೂಡ ಇದೆ. ಆಮೇಲೆ ಈ ಆಜುಬಾಜು ಅದೇ ಬಿಲ್ಡಿಂಗ್ ಅಲ್ಲಿ ಕಟ್ಟ ಅದೇ ಕಟ್ಟಡದಲ್ಲಿ ಹಾಸ್ಪಿಟಲ್ ಕೂಡ ಒಂದು ಕ್ಲಿನಿಕ್ ಆಗಿರ್ಬೋದು, ಸಾಕಷ್ಟು ಆ ಜನನಿಬಿಡ ಪ್ರದೇಶ ಮತ್ತು ಸಾಕಷ್ಟು ತೊಂದರೆ. ಇಲ್ಲೊಂದೇನೋ ಬಾರ್ ಅಂಡ್ ರೆಸ್ಟೋರೆಂಟ್ ಆ ಏನಾದ್ರು ಆದ್ರೆ ಇಲ್ಲಿ ಸಾಕಷ್ಟು ಸಾರ್ವಜನಿಕರಿಗೆ ಮತ್ತೆ ಮಹಿಳೆಯರಿಗೆ ಸಾಕಷ್ಟು ತೊಂದರೆಗಳಾಗ್ತವೆ ಅನ್ನುವ ತಮ್ಮ ಅಳಲನ್ನ ತೋಡ್ಕೊತಾರೆ. ಈ ಎಲ್ಲಾ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಆ ಅಬಕಾರಿ ಇಲಾಖೆ ಅಧಿಕಾರಿಗಳು ಈ ಒಂದು ಲೈಸೆನ್ಸ್ ತಡೆ ಹಿಡಿಬೇಕಾಗಿತ್ತು. ಆದ್ರೆ ಯಾವುದೇ ಒಂದು ಆ ವಿಚಾರಗಳನ್ನ ಗಮನ ಹರಿಸದೆ ಅಬಕಾರಿ ಇಲಾಖೆ ಅಧಿಕಾರಿಗಳು ಆ ಲೈಸೆನ್ಸ್ ಅನ್ನ ನೀಡತಕ್ಕದ್ದು ಇಲ್ಲಿ ಪ್ರಶ್ನಾತೀತ.
ಅಂತಾನೆ ಹೇಳ್ಬೋದಾಗಿದೆ ರಚನಾ.
ಓಕೆ, ಧನ್ಯವಾದ ಚಂದ್ರು ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅಲ್ಲಿನ ಸ್ಥಳೀಯರಿರ್ಬೋದು, ಮಹಿಳೆಯರಿರ್ಬೋದು, ಬಹಳಷ್ಟು ನಮ್ಗೆ ತೊಂದರೆ ಆಗುತ್ತೆ ಈ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರೆಡಿ ಆಗಿದೆ ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನ. ಆದ್ರೆ ಎಲ್ಲೋ ಒಂದು ಕಡೆ ಇಲ್ಲಿ ಫೇಕ್ ಡಾಕ್ಯುಮೆಂಟ್ ಅನ್ನ ಕೊಟ್ಟು ರೆಡಿ ಮಾಡಲಾಗಿದೆ ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನ ಅಂತ ಈಗ ಸ್ಥಳೀಯರು ಆರೋಪವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ ಅಂತ ಕಾದು ನೋಡೋಣ.
ಬೆಳಿಗ್ಗೆ ತಗೊಬೇಕಾಗಿ ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತಾ ಇದ್ರು.
नहीं बेटा, आपका में सौ पीस है।
ಬಟ್ ಪ್ರೊಫೆಷನ್ನು ಲೀಗಲ್ ಆಗಿ ಆಗಿದೆ. ಈಗೇನು ತೊಂದರೆ ಇಲ್ಲಲ್ಲ? ಓಕೆ, ಸರಿ.
ಸರ್ಕಲ್ನಲ್ಲಿ
ನಾನು ಇಲ್ಲಿ ಟೂ ವೀಲರ್ ಓಡಿಸ್ತಾ ಇದ್ದೀನಿ. ನಾನು ಮಾಡ್ಲಾ ಮೇಡಮ್ ಸ್ವಲ್ಪ ಗಾಡಿ ಸೈಡ್ಗೆ ಹಾಕ್ಬಿಟ್ಟು?
ಅಲ್ಲ ಸರ್, ಲೈವ್ ಅಲ್ಲಿ ಇದ್ದು ಇದು ಒಂದು ವಿಚಾರ ನಿಮ್ಮ ಗಮನಕ್ಕೆ ಬಂದಿದ್ಯಾ ಇಲ್ವಾ ಅಂತ?
ಇಲ್ಲ ಮೇಡಮ್, ಅದೇನ್ ನನ್ಗೆ ಗೊತ್ತಿಲ್ಲ.
ಹ್ಮ್
ಅವ್ರು ಹೇಳ್ತಾ ಇದ್ರು, ಅವ್ರೇನೋ ತಗೊಂಡಿದ್ದಾರೆ. ನಮ್ಗೆ ನಮ್ಮ ಹತ್ರ ನೋಡಿದ್ರೆ ನಾವ್ ಇವಾಗ ಒಂದೇನಹಳ್ಳಿ ಗ್ರಾಮ ಪಂಚಾಯತಿ ಮಾಡ್ಕೊಂತ ಇದ್ವಿ, ದೊಡ್ಡತೊಬ್ಬರಿಂದ ಇವಾಗ ನಾವು ಮಾಡಿದೀವಿ.
ಓಕೆ,
ನಾವು ಡಾಕ್ಯುಮೆಂಟ್ ಏನಾರು ಕೊಟ್ಟಿದ್ವಿ ಅಂತ ಚೆಕ್ ಮಾಡ್ತಾ ಇದೀವಿ ಮೇಡಮ್. ನಮ್ಗೆ ಇವತ್ತು ಕಸ್ತೂರಿ ಟೈಮ್ನವರು ಮಾಡಿದ್ರು, ಅದಕ್ಕೆ ಇಲ್ಲ ಸರ್ ನಮ್ ಟೈಮ್ ಕೊಡಿ, ನಾವು ಚೆಕ್ ಮಾಡಿ ಹೇಳ್ತೀವಿ ಕೊಟ್ಟಿದೀವೋ ಇಲ್ವೋ ಅಂತ ಅಂದ್ಬಿಟ್ಟು ಹೇಳಿದೀನಿ ಮೇಡಮ್ ನಾನು ಅವ್ರಿಗೆ.
ಹ್ಮ್ ಖಂಡಿತ ಖಂಡಿತ ಸರ್, ಅದನ್ನ ಗಮನ ಗಮನಕ್ಕೆ ತಗೊಂಡು ಸ್ವಲ್ಪ ಮಹಿಳೆಯರಿಗೆ ಬಹಳಷ್ಟು ತೊಂದರೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಮೇಡಮ್, ಹೌದು ಮೇಡಮ್, ಹೌದು
ಗ್ರಾಮಸ್ಥರು ಲೆಟರ್ ಎಲ್ಲ ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ.
ಹೌದು ಮೇಡಮ್, ಕೊಟ್ಟಿದ್ದಾರೆ ಮೇಡಮ್, ಗ್ರಾಮಸ್ಥರು ಲೆಟರ್ ಕೊಟ್ಟಿದ್ದಾರೆ.
ಹಾ
ಅವರು ಡಿ ಇವ್ರಿಗೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೋಗಿ ಕೊಟ್ಟಿದಾರಂತೆ, ಲೆಟರ್ ಕೊಟ್ಟಿದಾರೆ ಅಂತ ಅಂದ್ಬಿಟ್ಟು.
ಹ್ಮ್
ಅದು ಆ ಲೆಟರ್ ಕೊಟ್ಟರೆ ನಮ್ ಗಮನಕ್ಕಿದೆ ಮೇಡಮ್.
ಹ್ಮ್.
ಈಗ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಕ್ರಮ ಏನಾದ್ರೂ ಕೈಗೊಳ್ಬೇಕಲ್ವಾ ಅಂತ?
ಹೌದು ಮೇಡಮ್, ನಮ್ಗೆ ಎಕ್ಸೈಸ್ನವರು ಕ್ಲಾರಿಫಿಕೇಶನ್ ಏನಾರು ಕಳ್ಸಿಕೊಟ್ರೆ ನಾವು ಕೊಡ್ತೀವಿ ಮೇಡಮ್.
ಹಾ
ನಾವು ಆಲ್ರೆಡಿ ಈಗ ಒಂದ್ ಲೆಟರ್ ಕೊಟ್ಟಿದ್ದೀವಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ.
ಹಾ ಓಕೆ,
ಇದು ಸ ಅವ್ರೇನ್ ಪರ್ಮಿಷನ್ ತಗೊಂಡಿದ್ರೆ ಮತ್ತೆ ಏನಾರು ತಗೊಂಡಿದ್ರೆ ಮಾಹಿತಿ ನೀಡಿ ನಮ್ಗೆ ಅಂತ. ಅವರು ರಿಪೋರ್ಟ್ ಹಿಂಬರ ಕೊಡ್ತೀನಿ ಅಂತ ಹೇಳಿದ್ದಾರೆ ಮೇಡಮ್, ಅಕ್ನಾಲಜ್ಮೆಂಟ್ ಕೊಡ್ತೀನಿ ಅಂತ.
ಖಂಡಿತ ಖಂಡಿತ ಸರ್, ಧನ್ಯವಾದ ಸರ್ ಮಾತನಾಡಿದ್ದಕ್ಕೆ. ಇನ್ನು ರವಿ ಪಿ ಡಿ ಒ ಅವರು ಕೂಡ ಹೇಳ್ತಾ ಇರುವಂತದ್ದು ನನ್ನ ಗಮನಕ್ಕೆ ಬಂದಿದೆ, ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕೂಡ ಲೆಟರ್ ಅನ್ನ ಬರ್ದಿದ್ದೀವಿ, ಅದನ್ನ ಪರಿಶೀಲನೆ ಮಾಡಿ ನಾವು ಮುಂದಿನ ಕ್ರಮಗಳನ್ನ ಕೈಗೊಳ್ತೀವಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ.
ಬೆಳಿಗ್ಗೆ ಹೊತ್ತು ತಗೊಬೇಕಾಗಿ ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತಾ ಇದ್ರು.
नहीं बेटा, आपका में सौ पीस है।
ಬಟ್ ಪ್ರೊಫೆಷನ್ ಲೀಗಲ್ ಆಗಿ ಆಗಿದೆ.
ರೆಡಿ ಮಾಡ್ಕೋತಾ ಇದ್ದಾರೆ, ಇದು ನಿಮ್ಮ ಗಮನಕ್ಕೆ ಬಂದಿದೆ ಅಲ್ವಾ?
ಎಲ್ಲಿ?
ಬಿ ಟಿ ಎಂ ಲೇಔಟ್ ನ ಸರ್ಕಲ್ ನಲ್ಲಿ ಹೋಮದೇವನಹಳ್ಳಿ ಗ್ರಾಮಕ್ಕೆ ಸೇರ್ಪಡೆ ಆಗುತ್ತೆ ಸಿ ಎಲ್ ಸೆವೆನ್ ಅನ್ನೋ ಒಂದು bar and restaurant.
ಹ್ಮ್ ಏನ್ ಹೆಸರು ಏನಿದೆ ಹೇಳಿ ಅದ್ರದ್ದು?
C L bar and restaurant ಅಂತ ಆ ರೆಸ್ಟೋರೆಂಟ್ ಹೆಸರು ಸಿ ಎಲ್ ಸೆವೆನ್.
ಎಂತ ಬಾರು ಹೆಸರು? ಬಾರ್ ಹೆಸರು ಏನು ಹೇಳಿ ಇವ್ರೆ?
ಅದೇ ಸರ್, ಸಿ ಎಲ್ ಸೆವೆನ್ ಅನ್ನೋದೇ ಬಾರ್ ಅಂಡ್ ರೆಸ್ಟೋರೆಂಟ್ ಹೆಸರು.
C L seven licence type ಇವ್ರೆ ಅದು.
ಅದಕ್ಕೆ ಸಂಬಂಧಪಟ್ಟಂತೆ ಅವ್ರುಗಳು ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಹೋಮದೇವನಹಳ್ಳಿ ಸರ್ಕಲ್ ಬರುತ್ತೆ.
ಹಾ ಹಾ
ಇದು ನಿಮ್ಮ ಗಮನಕ್ಕೆ ಬಂದಿದ್ಯಾ ಅಂತ?
ಅಲ್ಲ, ನೀವು ಅಷ್ಟೇ ಅರ್ಧ ಇನ್ಫಾರ್ಮೇಶನ್ ಕೊಟ್ರೆ ಆಗೋದಿಲ್ಲ. ಅದು ಓನರ್ ಯಾರು, ಎಲ್ಲಿ, ಯಾವ ಅರ್ಜಿ ಹಾಕಿದಾರೆ? ಯಾಕಂದ್ರೆ ಐದಾರು ಜನ ಅರ್ಜಿ ಹಾಕಿರ್ತಾರೆ.
ಓಕೆ
ಯಾವ ಅರ್ಜಿ, ಯಾರ ಹೆಸರಿನಲ್ಲಿ ಅರ್ಜಿ ಇದೆ ಅಂತ ಕೇಳಿದ್ರೆ ಏನಾದ್ರು ಹೇಳ್ಬೋದು ನಾನು.
ಸರ್, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಆ, ನಂಜೇಗೌಡ ಎಂಬ ಹೆಸರಿನಲ್ಲಿ ಇರುವಂತದ್ದು ಸರ್ ಇದು. ನಂಜ ನಂಜೇಗೌಡ ನಂಜೇಗೌಡ
ಲಂಕೇಗೌಡ ಅಂತನಾ? ನಂಜೇಗೌಡ ಅಂತನಾ?
ಆ ನಂಜೇಗೌಡ ಎಂಬ ಹೆಸರಿನಲ್ಲಿ ಹೋಮದೇವನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಇದು ಆರಂಭ ಆಗ್ತಾ ಇರುವಂತ ಬಾರ್ ಅಂಡ್ ರೆಸ್ಟೋರೆಂಟ್.
ಹೌದೌದು, ಅದಕ್ಕೂ ಕೊಟ್ಟಿದ್ದೀವಿ, ಅನುಮತಿ ಕೊಟ್ಟಿದ್ದೀವಿ.
ಅನುಮತಿ. ಬಟ್ ಅಲ್ಲಿ ಗ್ರಾಮಸ್ಥರು ಹೇಳ್ತಾ ಇರುವಂತದ್ದು ಒಂದಷ್ಟು ಫೇಕ್ ಡಾಕ್ಯುಮೆಂಟ್ ನ ಸೃಷ್ಟಿ ಮಾಡಿ ಇವರು ಇಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಓಪನ್ ಮಾಡ್ತಾ ಇದ್ದಾರೆ ಅಂತ ಅರ್ಜಿ ಎಲ್ಲ ಕೊಟ್ಟಿದ್ದಾರಂತೆ.
ಫೇಕ್ ಡಾಕ್ಯುಮೆಂಟ್ ಅಂತೆ ಯಾವುದು ಅರ್ಜಿ ಕಾಣ್ ಕಾಣಲಿಲ್ಲ ನನಗೆ.
ಓಕೆ.
ಅವರು ಯಾವುದು ಇದು ಇದಿಲ್ಲ ಅಂತ ಕೊಟ್ಟಿದ್ರು, ಏನೋ ಅನಧಿಕೃತ ಬಿಲ್ಡಿಂಗ್ ಅಂತ ಏನೋ ಕೊಟ್ಟಿದ್ರು.
ಹ್ಮ್
ಅದನ್ನ ಚೆಕ್ ಮಾಡಿದ್ವಿ. ಯಾಕಂದ್ರೆ ಇವರು ನಮಗೆ ಎನ್ ಒ ಸಿ ಕೊಟ್ಟಿದ್ದಾರೆ ಗ್ರಾಮ ಪಂಚಾಯತಿಯಿಂದ, ಮತ್ತೆ ಅವರಿಗೆ ಟ್ರೇಡ್ ಲೈಸೆನ್ಸ್ ಕೊಟ್ಟಿದ್ದಾರೆ.
ಓಕೆ. ಹ್ಮ್ ಈಗ ಹಂಗಾದ್ರೆ ಗ್ರಾಮಸ್ಥರು ಹೇಳ್ತಾ ಇರುವಂತದ್ದು ಬಹಳಷ್ಟು ತೊಂದರೆ ಆಗುತ್ತೆ ಇಲ್ಲಿ ಮಹಿಳೆಯರಿಗೆ, ಜನನಿಬಿಡ ಪ್ರ ಪ್ರದೇಶ ಇದು ಅಂತ ಹೇಳ್ತಿದ್ದಾರೆ.
ಇಲ್ಲ ಇಲ್ಲ, ಅದು ಅದನ್ನ ಮ- ಪ- ಅದು ಅವರು ಯಾರು ಫೋರಮ್ ಮುಂದೆ ಹೇಳ್ಬೇಕು ಅಷ್ಟೇನೆ.
ಓ ಖಂಡಿತ ಸರ್, ನಾವು ಅಧಿಕಾರಿಗಳ ಗಮನ ತರ್ತೀವಿ.
ಹಾಂ, ಓಕೆ.
ಧನ್ಯವಾದ ಮಾತಾಡಿದ್ದಕ್ಕೆ. ಏನು ಈ ಸಂಬಂಧ ಅಬಕಾರಿ ಉಪ ಆಯುಕ್ತರು ಹೇಳ್ತಾ ಇರುವಂತದ್ದು, ಆ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಪರ್ಮಿಷನ್ ಕೊಟ್ಟಿದ್ದೀವಿ ಅಂತ. ಈಗ ಅದನ್ನ ಯಾವ ರೀತಿಯಾಗಿ ಅಲ್ಲಿನ ಗ್ರಾಮಸ್ಥರು ಯೋಚನೆ ಮಾಡ್ತಾರೆ, ಜೊತೆಗೆ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಸಂಬಂಧಪಟ್ಟಂತೆ ಯಾವುದೇ ಫೇಕ್ ಡಾಕ್ಯುಮೆಂಟ್ ಅಂತ ಯಾವುದು ಕಂಡಿಲ್ಲ, ನನ್ನ ನನ್ನ ಗಮನಕ್ಕೆ ಬಂದಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇರುವಂತದ್ದು. ಮುಂದಿನ ದಿನಗಳಲ್ಲಿ ಈಗ ಗ್ರಾಮಸ್ಥರು ಯಾವ ರೀತಿ ತಲೆ ಕೆಡಿಸ್ಕೊಳ್ತಾರೆ, ಜೊತೆಗೆ ಗ್ರಾಮಸ್ಥರು ಯಾವ ರೀತಿಯಾಗಿ ಪ್ರತಿಭಟಿಸ್ತಾರೆ ಬಾರ್ ವಿರುದ್ಧ, ಅಥವಾ ಬಾರ್ ಯಾವ ರೀತಿ ಓಪನ್ ಆಗುತ್ತೆ, ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳೇನಾದ್ರೂ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತ ಕಾದು ನೋಡೋಣ.
नहीं बेटा, हफ्ता में सौ पीस है।
ಸರ್, ಪರ್ಮಿಷನ್ನು ಲೀಗಲಾಗಿ ಆಗಿದೆ. ಈಗೇನು ತೊಂದರೆ ಇಲ್ಲಲ್ಲ? ಓಕೆ, ಸರಿ.
ಬೆಳಿಗ್ಗೆ ತಗೊಬೇಕಾಗ ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತಾ ಇದ್ರು.
ಇನ್ನು ಈ ಸಂಬಂಧ ಈಗ ಅಧಿಕಾರಿಗಳು ಏನ್ ಮಾತಾಡಿದ್ರು, ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಚಂದ್ರು ಮತ್ತೆ ಜಾಯಿನ್ ಆಗ್ತಿದ್ದಾರೆ. ಚಂದ್ರು, ಈಗ ನೀವು ಕೇಳಿಸ್ಕೊಂಡಿರ್ತೀರಾ ಅಧಿಕಾರಿಗಳು ಏನ್ ಮಾತಾಡಿದ್ರು ಅಂತ. ಒಂದು ಕಡೆ ಪಿ ಡಿ ಒ ನಮ್ಮ ಗಮನಕ್ಕೆ ಬಂದಿದೆ, ನಾವು ಕೂಡ ಲೆಟರ್ ಬರ್ದಿದ್ದೀವಿ, ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಅಬಕಾರಿ ಉಪಾಯುಕ್ತರು ಹೇಳ್ತಾ ಇದ್ದಾರೆ ನಾವು ಲೈಸೆನ್ಸ್ ಅನ್ನ ಕೊಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ, ಯಾವುದೇ ಪ್ರಾಬ್ಲಮ್ ಬಂದಿಲ್ಲ ಅಂತ. ಸೊ ಇದ್ರ ಬಗ್ಗೆ ಡೀಟೇಲ್ಸ್ ಅಥವಾ ಕ್ಲಾರಿಟಿ ಏನಿದೆ?
ಮೊದಲನೇದಾಗಿ ಆ ಏನು ಆ ಕಟ್ಟಡ ನಿರ್ಮಾಣವಾಗಿರುವಂತಹ ಜಾಗ ಬಂದು ರೆವೆನ್ಯೂ ಇಲಾಖೆಗೆ ಸಂಬಂಧಪಟ್ಟಿತ್ತು.
ಹ್ಮ್ ಓಕೆ
ಗ್ರಾಮ ಪಂಚಾಯತಿ ಯಾವುದೇ ಗ್ರಾಮ ಪಂಚಾಯತಿ ಯಾವುದೇ ರೀತಿಯ ಎನ್ ಒ ಸಿ ಆಗಿರ್ಬೋದು, ಆ ಸೂಕ್ತ ದಾಖಲೆಗಳನ್ನ ಯಾವುದೇ ರೀತಿಯ ಕೊಡುವಂತ ಯಾವುದೇ ಆ ಪುರಾವೆಗಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರೋದಿಲ್ಲ.
ಓಕೆ ಹ್ಮ್
ಮೊದಲನೇದಾಗಿ ಇವ್ರು ಹೇಳ್ತಾರೋ ಪ್ರಕಾರ ಗ್ರಾಮ ಪಂಚಾಯತಿ ಎಲ್ಲಾ ದಾಖಲೆಗಳನ್ನ ಆ ಏನು ಅಬಕಾರಿ ಇಲಾಖೆಗೆ ಬೇಕಾದಂತಹ ದಾಖಲೆಗಳನ್ನ ನೀಡಿದ್ದಾರೆ ಅಂತ ಅಬಕಾರಿ ಆಯುಕ್ತರು ಹೇಳಿದ್ದಾರೆ. ಆದರೆ ಗ್ರಾಮ ಪಂಚಾಯತಿಯ ಪಿ ಡಿ ಒ ಗ್ರಾಮ ಅಭಿವೃದ್ಧಿ ಅಧಿಕಾರಿ ಹೇಳಿದ್ರೆ ನಮ್ಮ ಗಮನಕ್ಕೂ ಕೂಡ ಬಂದಿದೆ, ನಮಗೂ ಕೂಡ ಅರ್ಜಿಯನ್ನ ನೀಡಿದೆ.
ಹ್ಮ್
ನಾವು ಅದ್ರ ಬಗ್ಗೆ ಏನು ಆ ಅಬಕಾರಿ ಇಲಾಖೆಗೆ ಏನು ಪತ್ರ ವ್ಯವಹಾರನ ಮಾಡಿದ್ದೀವಿ, ಅವ್ರು ನಮ್ಗೆ ಹಿಂಬರಹ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾ ಹೌದು.
ಆದರೆ ಈಗಾಗಲೇ ಆ ಒಂದು ಈ ಒಂದು ನಿಟ್ಟಿನಲ್ಲಿ ಗೊತ್ತಾಗುತ್ತೆ ಗ್ರಾಮ ಪಂಚಾಯತ್ ಯಾವುದೇ ರೀತಿಯ ಎನ್ ಒ ಸಿ ಆಗಿರ್ಬೋದು ಸಂಬಂಧಪಟ್ಟ ಸೂಕ್ತ ದಾಖಲೆಗಳನ್ನ ಕೊಟ್ಟಿಲ್ಲ ಅಂತೇಳಿ. ಬಟ್ ಈ ಈ ಒಂದು ಇಲಾಖೆಗೆ ಏನು ಅಬಕಾರಿ ಇಲಾಖೆಗೆ ಕೊಟ್ಟಂತಹ ದಾಖಲೆಗಳು ಯಾವ ರೀತಿ ಆ ಮಾನ್ಯತೆಯನ್ನ ಪಡೆಯುತ್ತೆ, ಇದು ಎಷ್ಟು ಸರಿ ಅಂದ್ರೆ ಆ ನೀಡಿದಂತಹ ದಾಖಲೆಗಳು ಆ ಏನು ನಕಲಿ ಕರೆಕ್ಟ್ ಆಗಿದೆಯಾ, ನಕಲಿ ಆಗಿದೆ ಅಂತ ಹೇಳಿ ಈ ಒಂದು ವಿಚಾರದ ಮೇಲ್ನೋಟಕ್ಕೆ ಈಗಾಗಲೇ ಕಂಡು ಬಂದಿದೆ.
ಹ್ಮ್
ಆದರೆ ಇಲ್ಲಿನ ಅಧಿಕಾರಿಗಳು ಸಾಕಷ್ಟು ಒಂದಷ್ಟು ಅಧಿಕಾರಿಗಳು ಏನು ಬಾರ್ ಅಂಡ್ ರೆಸ್ಟೋರೆಂಟ್ ಏನು ಈಗಾಗಲೇ ಏನು ನೂತನವಾಗಿ ಶುರುವಾಗ್ತಿದೆ ನಂಜೇಗೌಡರವರ ಏನೋ ಮಾಲೀಕತ್ವದಲ್ಲಿ, ಅವರ ಜೊತೆ ಶಾಮೀಲಾಗಿ ಈ ಒಂದು ತಿರುಚುವ ಕೆಲಸಗಳನ್ನ ಇಲ್ಲಿ ಮಾಡ್ತಿದ್ದಾರೆ ಅನ್ನೋದು ಯಾರು ಕೂಡ ಎಲ್ಲರಿಗೂ ಕೂಡ ವಿಚಾರದಲ್ಲಿ ಜಗತ್ ಜಾಹೀರಾಗ್ತಿದೆ ಅಂತಾನೆ ಹೇಳ್ಬೋದಾಗಿದೆ ರಚನಾ.
ಹ್ಮ್ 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 ಅಂದ್ರೆ ಇಲ್ಲಿ ಎಲ್ಲೋ ಒಂದು ಕಡೆ ಆ ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನ ಓಪನ್ ಮಾಡ್ಲಿಕ್ಕೆ ಅಧಿಕಾರಿಗಳು ಸಾಥ್ ಕೊಡ್ತಾ ಇದ್ದಾರೆ ಅನ್ನೋ ಒಂದಷ್ಟು ಆರೋಪಗಳು ಈಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ.
ಖಂಡಿತವಾಗ್ಲೂ ರಚನಾ, ಈ ಒಂದು ವಿಚಾರದಲ್ಲಿ ಸಾಕಷ್ಟು ಅನುಮಾನಗಳು ಈ ಇತ್ತೀಚೆಗೆ ಇವಾಗಿನ ಸುಮಾರು ದಿನಗಳಿಂದ ಈ ಒಂದು ಸಿ ಎಲ್ ಏನು ಬಾರ್ ಅಂಡ್ ರೆಸ್ಟೋರೆಂಟ್ ವಿಷಯದಲ್ಲಿ ಸಾಕಷ್ಟು ಘಟನೆಗಳು, ವಿಚಾರಗಳು, ಘಟನೆಗಳು ಈ ಒಂದು ಗ್ರಾಮದಲ್ಲಿ ನಡೆದಿರ್ತಕ್ಕಂಥದ್ದು.
ಹ್ಮ್
ಆದರೆ ಯಾವುದೇ ರೀತಿಯ ಲೈಸೆನ್ಸ್ ಅನ್ನ ಪಡೆಯದೆ ಇತ್ತೀಚೆಗೆ ಅದು ಒಂಬತ್ತನೇ ಗ್ರಾಮ ಪಂಚಾಯತಿ ಇತ್ತೀಚೆಗೆ ತಾತ್ಕಾಲಿಕ ಪಂಚಾಯತಿ ಆಗಿತ್ತು. ನಾವು ಏನು ಇಡನ್ ಸುವಾಹಿನಿ ಸುದ್ದಿಯನ್ನ ಕೂಡ ಮಾಡಿದ್ವಿ. ಆ ಒಂದು ಇಂಪ್ಯಾಕ್ಟ್ ಇಂಪ್ಯಾಕ್ಟ್ ಇಂದ ಅದು ತಾತ್ಕಾಲಿಕ ಪಂಚಾಯತಿ ಆ ಪರ್ಮನೆಂಟ್ ಪಂಚಾಯತಿ ಅಂತ ಆಗುತ್ತೆ. ಆದರೆ ತಾತ್ಕಾಲಿಕ ಈ ಇತ್ತೀಚೆಗೆ ಇನ್ನೂ ಕೂಡ ಪತ್ರ ವ್ಯವಹಾರಗಳು ಯಾವುದೇ ಒಂದಷ್ಟು ಈಗ ಶುರುವಾಗಿದೆ. ಇವ್ರು ಹೇಳ್ತಾರೋ ಪ್ರಕಾರ ಹೇಳಿದ್ರು ಆಲ್ರೆಡಿ ಎನ್ ಒ ಸಿ ನೀಡ್ತಾರೆ. ಯಾವುದೇ ಕಾರಣಕ್ಕೂ ಮನೆ ಗ್ರಾಮ ಪಂಚಾಯತಿಯಿಂದ ಅಬಕಾರಿ ಇಲಾಖೆಗೆ ಎನ್ ಒ ಸಿ ನೀಡ್ಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಅದು ಒಂದು ರೆವೆನ್ಯೂ ಇಲಾಖೆಯ ಜಾಗ.
ಹ್ಮ್
ಈಗಾಗಲೇ ರೆವೆನ್ಯೂ ಇಲಾಖೆಗೂ ಕೂಡ ಗ್ರಾಮಸ್ಥರು ಆ ಅರ್ಜಿಯನ್ನ ನೀಡಿದ್ದಾರೆ.
ಹ್ಮ್
ಅದೇ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಏನು ನಂಜೇಗೌಡ ಏನು ನಂಜೇಗೌಡ ಮಾಲೀಕತ್ವದಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನ ತೆರೀಲಿಕ್ಕೆ, ಅವರ ದುಡ್ಡನ್ನ ಸಂಪಾದನೆ ಮಾಡ್ಲಿಕ್ಕೆ, ಸಾರ್ವಜನಿಕ ತೊಂದರೆ ಆದ್ರೂ ಪರವಾಗಿಲ್ಲ ಅವ್ರ ದುಡ್ಡನ್ನ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಇಲ್ಲಿ ನಾನು ಬಾರ್ ಅಂಡ್ ರೆಸ್ಟೋರೆಂಟ್ ನ ಏನೋ ಪರವಾನಗಿನ ಪಡೀತಾರೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತದೆ ಅಂತ ಹೇಳ್ಬೋದಾಗಿದೆ ರಚನಾ.
ಹ್ಮ್ ಹ್ಮ್ ಖಂಡಿತ ಚಂದ್ರು, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲೋ ಒಂದು ಕಡೆ ಈಗ ಅಧಿಕಾರಿಗಳ ಕಡೆ ಬೆಟ್ಟು ತೋರಿಸುವಂತಹ ಪರಿಸ್ಥಿತಿ ಇದೆ. ಯಾಕೆ ಅಂತ ಅಂದ್ರೆ ಎಲ್ಲೋ ಅಧಿಕಾರಿಗಳು ಸಪೋರ್ಟ್ ಮಾಡ್ತಾ ಇದ್ದಾರಾ ಅನ್ನೋ ಒಂದಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಪಿ ಡಿ ಒ ಏನ್ ಹೇಳಿದ್ದಾರೆ, ನಾವು ಗಮನಕ್ಕೆ ಬಂದಿದೆ, ನಾವು ಕ್ರಮ ಕೈಗೊಳ್ತೀವಿ ಅಂತ. ಕಾದು ನೋಡೋಣ ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ, ಜೊತೆಗೆ ಆ ಗ್ರಾಮಸ್ಥರು ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟ ಮಾಡ್ತಾರೆ ಅಂತ.
ಬೆಳಿಗ್ಗೆ ತಗೊಬೇಕಾಗ ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತಾ ಇದ್ರು.
नहीं बेटा, ये आपका भी सौ पीस है।
ದೊಡ್ಡ ದೊಡ್ಡವರೆಲ್ಲ ಪರ್ಮಿಷನ್ ಕೊಡ್ ಕೊಡಬಾರ್ದು ಇಲ್ಲಿ. ಇಲ್ಲಿ ಅಂಗಡಿ ಇಲ್ಲಿ ಬರಬಾರ್ದು. ಮಕ್ಕಳು ಮರಿಗೆ ಸಾವಿರಾರು ಜನಕ್ಕೆ ತೊಂದರೆ ಆಗುತ್ತೆ ಇಲ್ಲಿ ಓಡಾಡೋದಕ್ಕೆ. ಬ್ಲಾಕ್ ರೋಡ್ ಇಲ್ಲ, ಪಾರ್ಕಿಂಗ್ ಇಲ್ಲ. ಅವ್ರ ಬಿಲ್ಡಿಂಗ್ ಅಲ್ಲೇ ಮುಂದೆ ಗಾರ್ಮೆಂಟ್ಸ್ ಐತೆ, ಹಾಸ್ಪಿಟ್ಲ್ ಐತೆ, ಸ್ಕೂಲ್ ಐತೆ, ಆ ಕಡೆ ಈ ಕಡೆ ತುಂಬಾ ತೊಂದರೆ ಆಗುತ್ತೆ ಸರ್ ನಮ್ಗೆ.
ಅಂದ್ರೆ
ದಯವಿಟ್ಟು ಅದು ನೀವು ಪರ್ಮಿಷನ್ ಕೊಡ್ಬೇಡಿ, ನಾವು ಕೇಳ್ಕೊತಾ ಇದ್ದೀವಿ ನಿಮ್ನ, ದಯವಿಟ್ಟು.
ಅಂದ್ರೆ ಈಗಾಗಲೇ ಪರ್ಮಿಷನ್ ಆಗಿದೆ ಅಂತ ಹೇಳಿ
ಯಾವುದೇ ಕಾರಣಕ್ಕೂ ಆಗ್ಬಾರ್ದು.
ಯಾವುದೇ ಕಾರಣಕ್ಕೆ ಆಗ್ಬಾರ್ದು, ನಮ್ಗೆ ತೊಂದರೆ ಆಗುತ್ತೆ. ನಾವ್ ಅಕ್ಕಪಕ್ಕ ಇರೋರು, ಎಲ್ಲ ಮಕ್ಕಳು ಮರಿ ಇರೋರು, ಓಡಾಡೋರ್ ದಾರಿ ಕೊಡಲ್ಲ, ತುಂಬಾ ತೊಂದರೆ ಆಗುತ್ತೆ ನಮ್ಗೆ.
ಸರ್, ಇದು ಆಸ್ಪತ್ರೆ ಆಸ್ಪತ್ರೆ ಐತೆ, ಹತ್ತು ಜನ ಇದು ಪ್ಲೇಸ್, ಇದು ಆಸ್ಪತ್ರೆ ಐತೆ.
ಹತ್ತು ಜನ ಓಡಾಡ
ಇಲ್ಲಿ ಒಂದು ಬಾರ್ ಆಗೈತೆ ರೆಡಿ ಇದೆ. ಇದು ಇಲ್ಲಿ ಲಾಡ್ಜಿಂಗ್ ಮಾಡಿದ್ರೆ ಮಕ್ಕಳು, ವಯಸ್ಸು ಮಕ್ಕಳು ಸ್ಕೂಲ್ ಹೋಗ್ತಾರೆ ಬರ್ತಾರೆ. ಎಲ್ಲಿರೋರು ಲಾಡ್ಜ್ ಅಂದ್ರೆ ಎಲ್ಲಿರೋರು ಬರ್ತಾರೆ, ಡ್ರಿಂಕ್ಸ್ ಮಾಡ್ತಾರೆ. ಇಲ್ಲಿ ಜಾ ಮಾಡಕ್ಕೆ ಪರ್ಮಿಷನ್ ಕೊಡಬೇಡಿ ಸರ್, ದಯವಿಟ್ಟು ಮಾಡಿ ಹೇಳ್ತಾ ಇದೀವಿ. ಇಲ್ಲೆಲ್ಲ ಇಲ್ಲಿ ಇರೋದೆಲ್ಲ ಮೈನ್ ರೋಡ್ ಅಲ್ಲಿ ರೋಡ್ ರೋಡ್ ಕ್ರಾಸ್ ಮಾಡ್ಬೇಕಂದ್ರೇನು ಆಗಲ್ಲ ಮಕ್ಕಳಿಗೆ, ತುಂಬಾ ತುಂಬಾ ಪ್ರಾಬ್ಲಮ್ ಆಗೈತೆ.
ಅರ್ಧ ಅವರ್ ಕಾಯ್ಕೋಬೇಕು ನಾವು.
ದಯವಿಟ್ಟು ಇಲ್ಲಿ ಪರ್ಮಿಷನ್ ಕೊಡಬೇಡ್ರಿ, ಮಕ್ಕಳೆಲ್ಲ ಕೆಟ್ಟೋಗ್ತಾರೆ. ಸ್ಕೂಲ್ ಐತೆ ಇಲ್ಲಿ.
ಆ ಕಡೆ ಸ್ಕೂಲ್ ಐತೆ, ಈ ಕಡೆ ಸ್ಕೂಲ್ ಐತೆ, ಅಕ್ಕಪಕ್ಕ.
ತಮ್ಮ ಹೆಸರಮ್ಮ?
ಲಕ್ಷ್ಮೀದೇವಿ.
ಹುಡುಗರು ಹಾಳಾಗೋಗ್ತಾರೆ ಸರ್, ಇನ್ನ ಇದ್ದಿದ್ದು ಹುಡುಗರು ಹಾಳ ಹಾಳಾಗೋಗ್ತಾರೆ.
ಕೊಡ್ರಮ್ಮ ಇಲ್ಲಿ ಯಾಕೆ ಅಲ್ಲಿ ನಿಂತ್ಕೊಂಡಿದ್ದೀರಾ?
ದಯವಿಟ್ಟು ಇದು ತುಂಬಾನೇ ಜಾಸ್ತಿನೇ ನೀವು ರದ್ದು ಮಾಡ್ಬೇಕು, ರದ್ದು ಮಾಡ್ಬೇಕು ಸರ್. ಅಷ್ಟೇ ನಾವು ಕೇಳ್ಕೊಂಡು ಹೋಗೋದು, ಜಾಸ್ತಿ ಏನ್ ಕೇಳ್ಬೇಕಂತಿಲ್ಲ, ಇಷ್ಟೇ ನಾವು ಕೇಳ್ಕೊಂತಾ ಇರೋದು. ಹ್ಮ್.
ನಾವು ಧರಣಿ ಕೊಡ್ತೀವಿ, ಇಲ್ಲಿ ಲೋಕಲ್ ಎಲ್ಲ ಸೇರಿ ಧರಣಿ ಕೊಡ್ತೀವಿ. ಆಮೇಲೆ ಎಲ್ಲದೂ ಪರ್ಮಿಷನ್ ಲೆಟರ್ಗಳೆಲ್ಲ ಇದೆ, ಪಿ ಡಿ ಓದು ಇದೆ, ಆ ಅಬಕಾರಿ ಇಲಾಖೆ ಕೊಟ್ಟಿರೋದು ಇದೆ, ಪಿ ಡಿ ಅವರು ಹೇಳಿದ್ದಾರೆ. ಆ ಇದು ನಾವು ಬಂದು ಸೀಲ್ ಮಾಡ್ತೀವಿ, ಸ್ಟೇ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವರು ಬರ್ತಾರೆ ಬೆಳಿಗ್ಗೆ ನಾಳೆ. ಆ, ಅದರಿಂದ ದಯವಿಟ್ಟು ಲೇ ಆ, ಪರವಾನಗಿ ಕೊಡಬಾರದು ಅಂತೇಳಿ ಕೇಳ್ಕೊಂತ ಇದ್ದೀನಿ. ಮಾತನಾಡ್ತಾರೆ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.